ಪ್ರಾಯೋಜಕರು ಕೇವ ಆಯುರ್ವೇದ.
ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ಸುಂದರವಾದ ಗಂಡು ಮತ್ತು ಹೆಣ್ಣು ನವಿಲು ವಾಸಿಸುತ್ತಿತ್ತು. ಅವುಗಳ ಕತೆ ಎಷ್ಟು ಪವಿತ್ರವಾದುದೆಂದರೆ ಅದನ್ನು ಕೇಳಿದ ಮಾತ್ರಕ್ಕೆ ಮನೆಯಲ್ಲಿ ಜಗಳಗಳಿಗೆ ಜಾಗವೇ ಇರುವುದಿಲ್ಲ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಇದು ಕೇವಲ ಕಥೆಯಲ್ಲ, ನಿಮ್ಮ ಕುಟುಂಬಕ್ಕೊಂದು ವರದಾನ. ಈ ಕಥೆಯನ್ನು ನಿರ್ಲಕ್ಷಿಸಲೇಬೇಡಿ, ತಪ್ಪದೇ ನೋಡಿ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಒಂದು ಕಾಡಿನಲ್ಲಿ ಒಂದು ಗಂಡು ನವಿಲು ಮತ್ತು ಒಂದು ಹೆಣ್ಣು ನವಿಲು ವಾಸಿಸುತ್ತಿದ್ದವು. ಅವು ಬಹಳ ಸಂತೋಷದಿಂದ ಕಾಡಿನಲ್ಲಿ ವಾಸಿಸುತ್ತಿದ್ದವು. ಒಂದು ದಿನ ಹೆಣ್ಣು ನವಿಲು ಗಂಡು ನವಿಲಿಗೆ ಹೇಳುತ್ತದೆ, ಪ್ರಿಯಕರನೇ, ನಾವು ಇಲ್ಲಿಂದ ಹೋಗಬೇಕು. ನಮ್ಮ ಸಮುದಾಯದ ಜನರು ಅಂದರೆ ಬಹಳಷ್ಟು ನವಿಲುಗಳು ವಾಸಿಸುವ ಸ್ಥಳಕ್ಕೆ ನಾವು ಹೋಗಬೇಕು. ಅದಕ್ಕೆ ಗಂಡು ನವಿಲು ಹೇಳುತ್ತದೆ, ಪ್ರಿಯೇ, ನಾವು ಅಲ್ಲಿಗೆ ಹೋದರೆ ಪ್ರತಿದಿನ ಜಗಳಗಳಾಗುತ್ತವೆ. ನಾವಿಬ್ಬರೂ ಈ ಕಾಡಿನಲ್ಲಿ ಎಷ್ಟು ನೆಮ್ಮದಿಯಿಂದಿದ್ದೇವೆ. ಅಲ್ಲಿಗೆ ಹೋಗುವ ಅವಶ್ಯಕತೆ ಏನಿದೆ? ಆದರೆ ಹೆಣ್ಣು ನವಿಲು ಹಠ ಹಿಡಿಯುತ್ತದೆ. ಆಗ ಗಂಡು ನವಿಲು ಕೂಡ ಒಪ್ಪಿಕೊಳ್ಳುತ್ತದೆ. ಹೆಣ್ಣು ನವಿಲಿನ ಹಠದಿಂದಾಗಿ ಅವರಿಬ್ಬರೂ ಹಾರಿ ಒಂದು ನಗರಕ್ಕೆ ಬರುತ್ತವೆ. ಆ ನಗರದ ರಾಜನು ಪಶುಪಕ್ಷಿಗಳ ಭಾಷೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದನು. ಆ ರಾಜನು ಕರೋಶಾಸ್ತ್ರವನ್ನು ಅಧ್ಯಯನ ಮಾಡಿದ್ದನು. ಕರೋಶಾಸ್ತ್ರದ ಅರ್ಥವೇ ಪಶು ಪಕ್ಷಿಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವುದು. ಆ ರಾಜನು ಎಲ್ಲಾ ರೀತಿಯ ಪಶು ಪಕ್ಷಿಗಳ ಧ್ವನಿಯನ್ನು ಅರ್ಥಮಾಡಿಕೊಳ್ಳಬಲ್ಲವನಾಗಿದ್ದನು. ಪ್ರತಿಯೊಂದು ಜೀವಿ ಏನು ಹೇಳುತ್ತಿದೆ ಎಂಬುದನ್ನು ಅವನು ಚೆನ್ನಾಗಿ ತಿಳಿದುಕೊಳ್ಳುತ್ತಿದ್ದನು. ಆ ಗಂಡು ಮತ್ತು ಹೆಣ್ಣು ನವಿಲುಗಳು ಆ ನಗರಕ್ಕೆ ಬಂದು ನೆಲೆಸುತ್ತವೆ. ಒಂದು ದಿನದ ಮಾತು, ರಾಜನು ತನ್ನ ರಾಣಿಗೆ ಹೇಳುತ್ತಾನೆ, ರಾಣಿ, ನನಗೆ ಬಹಳ ಹಸಿವಾಗಿದೆ, ದಯವಿಟ್ಟು ನನಗೆ ಊಟ ಬಡಿಸು. ರಾಜನ ರಾಣಿ 36 ಬಗೆಯ ಭಕ್ಷ್ಯಗಳನ್ನು ತಯಾರಿಸಿ ಒಂದು ಕೈಯಲ್ಲಿ ನೀರಿನ ಲೋಟ ಮತ್ತು ಇನ್ನೊಂದು ಕೈಯಲ್ಲಿ ಊಟದ ತಟ್ಟೆಯನ್ನು ಹಿಡಿದು ರಾಜನ ಬಳಿಗೆ ಬರುತ್ತಾಳೆ. ರಾಣಿ ಊಟದ ತಟ್ಟೆಯನ್ನು ರಾಜನ ಮುಂದೆ ಇಡುತ್ತಿದ್ದಂತೆಯೇ ಒಂದು ಅಕ್ಕಿಯ ಚೂರು ಕೆಳಗೆ ಬೀಳುತ್ತದೆ. ಅಲ್ಲಿ ಕೆಲವು ಇರುವೆಗಳು ಓಡಾಡುತ್ತಿದ್ದವು. ತಕ್ಷಣವೇ ಒಂದು ಇರುವೆ ಆ ಅಕ್ಕಿಯ ಚೂರನ್ನು ತೆಗೆದುಕೊಂಡು ಹೋಗಲಾರಂಭಿಸುತ್ತದೆ. ರಾಜನು ಕುಳಿತು ಈ ಎಲ್ಲಾ ಘಟನೆಯನ್ನು ನೋಡುತ್ತಿದ್ದನು. ಆ ಇರುವೆಯ ಬಳಿಗೆ ತಕ್ಷಣವೇ ಒಂದು ಗಂಡು ಇರುವೆ ಬಂದು ಹೇಳುತ್ತದೆ, ಪ್ರಿಯೇ, ಈ ಅಕ್ಕಿಯ ಚೂರನ್ನು ನನಗೆ ಕೊಡು ಮತ್ತು ನೀನು ವಾಪಸ್ ಹೋಗಿ ರಾಜನ ತಟ್ಟೆಯಿಂದ ಇನ್ನೊಂದು ಅಕ್ಕಿಯ ಚೂರನ್ನು ತೆಗೆದುಕೊಂಡು ಬಾ. ರಾಜನು ಅವರ ಮಾತುಗಳನ್ನು ಸಂಪೂರ್ಣವಾಗಿ ಕೇಳಿಸಿಕೊಳ್ಳುತ್ತಿದ್ದನು. ಏಕೆಂದರೆ ರಾಜನಿಗೆ ಪ್ರತಿಯೊಂದು ಪ್ರಾಣಿ, ಪಶು ಮತ್ತು ಪಕ್ಷಿಯ ಭಾಷೆ ಅರ್ಥವಾಗುತ್ತಿತ್ತು. ಗಂಡು ಇರುವೆ ಹೀಗೆ ಹೇಳಿದಾಗ ಇರುವೆ ಹೇಳುತ್ತದೆ, ಇಲ್ಲ, ನಾನು ಹೋಗುವುದಿಲ್ಲ. ಈ ವಿಷಯ ರಾಜನಿಗೆ ತಿಳಿದರೆ ಅವನು ನನ್ನನ್ನು ಕೊಂದು ಬಿಡುತ್ತಾನೆ. ಆಗ ಗಂಡು ಇರುವೆ ಹೇಳುತ್ತದೆ, ನೀನು ಹೋಗು, ರಾಜನಿಗೆ ತಿಳಿಯುವುದಿಲ್ಲ. ಇರುವೆ ಹೋಗಲು ಪ್ರಯತ್ನಿಸುತ್ತದೆ. ಆದರೆ ಅರ್ಧ ದಾರಿಯಿಂದಲೇ ವಾಪಸ್ ಬಂದು ಗಂಡು ಇರುವೆಯ ಬಳಿ ಹೇಳುತ್ತದೆ, ಇಲ್ಲ, ನಾನು ಹೋಗುವುದಿಲ್ಲ. ಒಂದು ವೇಳೆ ರಾಜನಿಗೆ ಗೊತ್ತಾದರೆ ಅವನು ನನ್ನನ್ನು ಕೊಂದು ಬಿಡುತ್ತಾನೆ. ರಾಜ ಅವರಿಬ್ಬರನ್ನೂ ನೋಡುತ್ತಿದ್ದ.
ಆಗ ಗಂಡು ಇರುವೆಗೆ ರಾಜ ನಮ್ಮ ಮಾತುಗಳನ್ನು ಅರ್ಥಮಾಡಿಕೊಳ್ಳುತ್ತಿದ್ದಾನೆ ಎಂಬ ಅನುಮಾನ ಬರುತ್ತದೆ. ಗಂಡು ಇರುವೆ ಇರುವೆಗೆ ಹೇಳುತ್ತದೆ, ನೋಡು, ರಾಜ ನಮ್ಮ ಮಾತುಗಳನ್ನು ಅರ್ಥಮಾಡಿಕೊಳ್ಳುತ್ತಿರುವಂತಿದೆ. ಅವನು ನಮ್ಮ ಮಾತುಗಳನ್ನು ಕೇಳಿಸಿಕೊಂಡಿದ್ದಾನೆ, ಅದಕ್ಕಾಗಿಯೇ ನಮ್ಮನ್ನೇ ನೋಡುತ್ತಿದ್ದಾನೆ. ಒಂದು ವೇಳೆ ರಾಜ ನಮ್ಮ ಮಾತುಗಳನ್ನು ಕೇಳಿಸಿಕೊಂಡು ಬೇರೆಯವರಿಗೆ ಹೇಳಿದರೆ ಆ ಕ್ಷಣವೇ ಕಲ್ಲಾಗಿ ಹೋಗುತ್ತಾನೆ. ರಾಜನು ಗಂಡು ಇರುವೆ ಮತ್ತು ಇರುವೆಯ ಮಾತುಗಳನ್ನು ಚೆನ್ನಾಗಿ ಕೇಳಿಸಿಕೊಂಡು ಅರ್ಥಮಾಡಿಕೊಳ್ಳುತ್ತಾನೆ. ಈ ಮಾತನ್ನು ಕೇಳಿ ರಾಜನಿಗೆ ನಗು ಬರುತ್ತದೆ. ರಾಜನಿಗೆ ನಗು ಬರುತ್ತಿದ್ದಂತೆಯೇ ರಾಜನ ರಾಣಿ ಅಡುಗೆಮನೆಯಿಂದ ಹೊರಗೆ ಬರುತ್ತಾಳೆ. ಅವಳು ಹೊರಗೆ ಬಂದಾಗ ರಾಜನು ನಗುತ್ತಿರುವುದನ್ನು ನೋಡುತ್ತಾಳೆ. ರಾಜನು ನಗುತ್ತಿರುವುದನ್ನು ಕಂಡು ರಾಣಿ, ಬಹುಶಃ ನನ್ನಿಂದ ಏನಾದರೂ ತಪ್ಪಾಗಿದೆ, ಅದಕ್ಕಾಗಿಯೇ ರಾಜರು ನಗುತ್ತಿದ್ದಾರೆ ಎಂದು ಯೋಚಿಸುತ್ತಾಳೆ. ರಾಣಿ ರಾಜನ ಬಳಿ ಬಂದು ಕೇಳುತ್ತಾಳೆ, ಮಹಾರಾಜರೇ, ನನ್ನಿಂದ ಏನಾದರೂ ಪಾಪವಾಯಿತೇ? ನನ್ನಿಂದ ಏನಾದರೂ ತಪ್ಪಾಯಿತೇ? ನೀವು ಇಷ್ಟು ಜೋರಾಗಿ ನಗುತ್ತಿದ್ದೀರಲ್ಲ? ರಾಜನು ರಾಣಿಗೆ ಹೇಳುತ್ತಾನೆ, ಇಲ್ಲ, ಅಂತಹ ಯಾವುದೇ ವಿಷಯವಿಲ್ಲ, ನನಗೆ ಸುಮ್ಮನೆ ನಗು ಬಂತು. ಆದರೆ ರಾಣಿ ಹಠ ಹಿಡಿದು ನೀವು ಏಕೆ ನಗುತ್ತಿದ್ದೀರಿ ಎಂದು ನನಗೆ ಹೇಳಲೇಬೇಕು ಎಂದು ಕೇಳುತ್ತಾಳೆ. ರಾಜನು ಪದೇ ಪದೇ ನಿರಾಕರಿಸುತ್ತಾನೆ, ಏಕೆಂದರೆ ಇರುವೆಯು ಈ ವಿಷಯವನ್ನು ಯಾರಿಗಾದರೂ ಹೇಳಿದರೆ ನಾನು ಕಲ್ಲಾಗಿ ಹೋಗುತ್ತೇನೆ ಎಂದು ಹೇಳಿದ್ದು ರಾಜನಿಗೆ ತಿಳಿದಿತ್ತು. ಅದಕ್ಕಾಗಿಯೇ ರಾಜನು ರಾಣಿಗೆ ಆ ವಿಷಯವನ್ನು ಹೇಳಲು ಬಯಸುವುದಿಲ್ಲ. ಆದರೆ ರಾಣಿ ಪದೇ ಪದೇ ಹಠ ಮಾಡುತ್ತಾಳೆ, ನೀವು ನನ್ನನ್ನು ನಿಜವಾಗಿಯೂ ಪ್ರೀತಿಸುವುದಾದರೆ, ನನ್ನನ್ನು ನಿಮ್ಮವಳೆಂದು ಭಾವಿಸುವುದಾದರೆ ನೀವು ಏಕೆ ನಗುತ್ತಿದ್ದೀರಿ ಎಂದು ಹೇಳಲೇಬೇಕು. ರಾಜನು ಈಗ ಧರ್ಮ ಸಂಕಟಕ್ಕೆ ಸಿಲುಕುತ್ತಾನೆ. ಈ ವಿಷಯವನ್ನು ರಾಣಿಗೆ ಹೇಳಿದರೆ ನಾನು ಕಲ್ಲಾಗಿ ಹೋಗುತ್ತೇನೆ, ಹೇಳದಿದ್ದರೆ ರಾಣಿಯ ವಿಶ್ವಾಸವನ್ನು ಕಳೆದುಕೊಳ್ಳುತ್ತೇನೆ ಎಂದು ಯೋಚಿಸುತ್ತಾನೆ. ರಾಣಿ ಬಹಳ ಹಠ ಮಾಡುತ್ತಾಳೆ. ಹೆಣ್ಣಿನ ಹಠ ಮತ್ತು ಮಕ್ಕಳ ಹಠ ಬಹಳ ಪ್ರಬಲವಾಗಿರುತ್ತದೆ. ಇವೆರಡರಿಂದ ಯಾವಾಗಲೂ ದೂರವಿರಬೇಕು ಎನ್ನುತ್ತಾರೆ. ರಾಣಿಯ ಹಠದ ಮುಂದೆ ರಾಜನು ತಲೆಬಾಗಲೇಬೇಕಾಯಿತು. ರಾಜ ರಾಣಿಗೆ ಹೇಳುತ್ತಾನೆ, ಸರಿ, ನಾನು ನಿನಗೆ ಹೇಳಿದರೆ ನಂತರ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಅದಕ್ಕೆ ರಾಣಿ, ಈಗ ತಾನೇ ಏನೂ ಇಲ್ಲವೆಂದು ಹೇಳಿದಿರಿ, ಈಗ ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎನ್ನುತ್ತಿದ್ದೀರಲ್ಲ, ಏನೋ ಗಂಭೀರ ವಿಷಯವಿದೆ ಎಂದು ಹೇಳಿ ಮತ್ತಷ್ಟು ಹಠ ಹಿಡಿಯುತ್ತಾಳೆ. ಆಗ ರಾಜನು, ಸರಿ, ನೀನು ಕೇಳದಿದ್ದರೆ ಕಾಡಿಗೆ ಹೋಗಿ ನಿನಗೆ ಆ ವಿಷಯವನ್ನು ಹೇಳುತ್ತೇನೆ ಎನ್ನುತ್ತಾನೆ. ರಾಜ ಮತ್ತು ರಾಣಿ ರಥದಲ್ಲಿ ಕುಳಿತು ಕಾಡಿಗೆ ಹೊರಡುತ್ತಾರೆ. ಅವರು ಕಾಡನ್ನು ತಲುಪಿದಾಗ ರಾಜನು ರಾಣಿಗೆ ಎಲ್ಲಾ ವಿಷಯವನ್ನು ಹೇಳಲು ಪ್ರಾರಂಭಿಸುತ್ತಾನೆ. ರಾಜನು ಸ್ವಲ್ಪ ಸ್ವಲ್ಪ ವಿಷಯವನ್ನು ಹೇಳುತ್ತಿದ್ದಂತೆಯೇ ಅವನು ನಿಧಾನವಾಗಿ ಕಲ್ಲಾಗಲು ಪ್ರಾರಂಭಿಸುತ್ತಾನೆ. ರಾಜನು ಅರ್ಧ ವಿಷಯವನ್ನು ಹೇಳುವಷ್ಟರಲ್ಲಿ ಅವನು ಅರ್ಧ ಕಲ್ಲಾಗಿ ಹೋಗುತ್ತಾನೆ. ರಾಜನು ಮತ್ತೆ ರಾಣಿಗೆ ಹೇಳುತ್ತಾನೆ, ರಾಣಿ, ನಾನು ನಿಧಾನವಾಗಿ ಕಲ್ಲಾಗುತ್ತಿದ್ದೇನೆ, ನೀನು ನಂತರ ಬಹಳ ಪಶ್ಚಾತ್ತಾಪ ಪಡುತ್ತೀಯ. ಅದಕ್ಕೆ ರಾಣಿ, ಮಹಾರಾಜರೇ, ಇನ್ನು ಸ್ವಲ್ಪವೇ ವಿಷಯ ಉಳಿದಿದೆ, ಅದನ್ನು ಹೇಳಿಬಿಡಿ ಎನ್ನುತ್ತಾಳೆ. ರಾಜನು ಪೂರ್ತಿ ವಿಷಯವನ್ನು ಹೇಳಿಬಿಡುತ್ತಾನೆ ಮತ್ತು ಸಂಪೂರ್ಣವಾಗಿ ಕಲ್ಲಾಗಿ ಹೋಗುತ್ತಾನೆ. ರಾಣಿಯ ಹಠದ ಕಾರಣದಿಂದ ರಾಜನು ಸಂಪೂರ್ಣವಾಗಿ ಕಲ್ಲಾಗಿ ಹೋಗುತ್ತಾನೆ. ರಾಣಿ ಅಳಲು ಪ್ರಾರಂಭಿಸುತ್ತಾಳೆ ಮತ್ತು ಆ ಕಲ್ಲನ್ನು ಅಲುಗಾಡಿಸಲು ಪ್ರಯತ್ನಿಸುತ್ತಾಳೆ. ಆದರೆ ಅಷ್ಟು ಭಾರವಾದ ಕಲ್ಲು ಹೇಗೆ ಅಲುಗಾಡೀತು? ರಾಜನು ಕಲ್ಲಾಗಿದ್ದನು. ರಾಣಿ ತನ್ನ ತಲೆಯನ್ನು ಚಚ್ಚಿಕೊಂಡು ಅಳುತ್ತಾಳೆ, ಎದೆ ಬಡಿದುಕೊಳ್ಳುತ್ತಾಳೆ ಮತ್ತು ಸಹಾಯಕ್ಕಾಗಿ ಯಾವುದೇ ಜೀವಿ ಜಂತುಗಳನ್ನು ಕೂಗುತ್ತಾಳೆ. ಈ ಎಲ್ಲಾ ಕಥೆಯನ್ನು ಗಂಡು ಮತ್ತು ಹೆಣ್ಣು ನವಿಲುಗಳು ತಮ್ಮ ಕಣ್ಣುಗಳಿಂದ ನೋಡುತ್ತಿದ್ದವು. ರಾಣಿಯ ವಿಲಾಪವನ್ನು ಕಂಡು ನವಿಲುಗಳಿಗೆ ದಯೆ ಬರುತ್ತದೆ. ಗಂಡು ನವಿಲು ಹೆಣ್ಣು ನವಿಲಿಗೆ ಹೇಳುತ್ತದೆ, ಇದು ಹೆಣ್ಣಿನ ಹಠದ ಪರಿಣಾಮ. ಇದೇ ಹಠದಿಂದಾಗಿ ನಾವು ಆ ಕಾಡಿನಲ್ಲಿ ಎಷ್ಟು ಸಂತೋಷವಾಗಿದ್ದೆವೋ, ಇಲ್ಲಿಗೆ ಬಂದೆವು. ಹೆಣ್ಣು ನವಿಲು ಗಂಡು ನವಿಲಿಗೆ ಹೇಳುತ್ತದೆ, ಪ್ರಿಯಕರನೇ, ಈ ರಾಣಿ ಬಹಳ ದುಃಖಿತಳಾಗಿದ್ದಾಳೆ. ನಾವು ಅವಳಿಗೆ ಸಹಾಯ ಮಾಡಬೇಕು. ಅವಳು ಇಷ್ಟು ವಿಲಾಪ ಪಡುತ್ತಿದ್ದಾಳೆ, ನಾವು ಹೆಚ್ಚು ಸಹಾಯ ಮಾಡಲಾಗದಿದ್ದರೂ ಕನಿಷ್ಠ ಅವಳಿಗೆ ಧೈರ್ಯವನ್ನಾದರೂ ಹೇಳಬಹುದು. ಹೀಗೆ ಯೋಚಿಸಿ ನವಿಲುಗಳು ರಾಣಿಯ ಬಳಿ ಹೋಗಿ ಹೇಳುತ್ತವೆ, ರಾಣಿಯವರೇ, ಆಗಿದ್ದು ತಪ್ಪೇ. ಆದರೆ ದಯವಿಟ್ಟು ಸ್ವಲ್ಪ ಧೈರ್ಯವಾಗಿರಿ. ನಿಮ್ಮ ಹಿಂದೆ ಇಡೀ ರಾಜ್ಯವಿದೆ. ರಾಜರು ಕಲ್ಲಾಗಿದ್ದಾರೆ. ಈಗ ನೀವು ನಿಮ್ಮ ರಾಜ್ಯದ ವ್ಯವಹಾರವನ್ನು ನೋಡಿಕೊಳ್ಳಬೇಕು. ನವಿಲುಗಳ ಮಾತನ್ನು ಕೇಳಿದ ರಾಣಿ ಹೇಳುತ್ತಾಳೆ, ನವಿಲುಗಳೇ, ನಾನು ನನ್ನನ್ನು ಹೇಗೆ ಸಮಾಧಾನಪಡಿಸಿಕೊಳ್ಳಲಿ? ನನ್ನ ಜಗತ್ತೇ ಹಾಳಾಗಿದೆ. ನನ್ನ ಪತಿ ಪರಮೇಶ್ವರನು ಕಲ್ಲಾಗಿ ಹೋಗಿದ್ದಾನೆ. ನಾನೇನು ಮಾಡಲಿ? ರಾಣಿಯ ಈ ಮಾತನ್ನು ಕೇಳುತ್ತಿದ್ದಂತೆಯೇ ಹೆಣ್ಣು ನವಿಲಿನ ಬಾಯಿಂದ, ರಾಜರು ಹೇಗೆ ಕಲ್ಲಾದರು? ಅವರೊಬ್ಬ ಮನುಷ್ಯರಾಗಿದ್ದರು, ಚೆನ್ನಾಗಿಯೇ ಇದ್ದರು. ಆದರೆ ಹೇಗೆ ಕಲ್ಲಾದರು ಎಂದು ಬಂದು ಬಿಡುತ್ತದೆ. ರಾಜನು ಇರುವೆಯ ಕಥೆಯನ್ನು ರಾಣಿಗೆ ಹೇಳಿದ್ದನಲ್ಲವೇ? ಅದೇ ಕಥೆಯನ್ನು ರಾಣಿ ನವಿಲುಗಳಿಗೆ ಹೇಳಲು ಪ್ರಾರಂಭಿಸುತ್ತಾಳೆ. ರಾಣಿ ಕಥೆಯನ್ನು ಹೇಳುತ್ತಾ ಹೇಳುತ್ತಾ ಅವಳು ನಿಧಾನವಾಗಿ ಕಲ್ಲಾಗುತ್ತಾಳೆ. ರಾಣಿ ಕಲ್ಲಾದಾಗ ರಾಜನಂತೂ ಮೊದಲೇ ಕಲ್ಲಾಗಿದ್ದನು. ಇಬ್ಬರೂ ಕಲ್ಲಾದಾಗ ಗಂಡು ಮತ್ತು ಹೆಣ್ಣು ನವಿಲುಗಳಿಗೆ ಚಿಂತೆ ಶುರುವಾಗುತ್ತದೆ. ಅವು ಬಹಳ ದುಃಖಿತವಾಗುತ್ತವೆ. ಈ ವಿಪತ್ತು ನಮ್ಮ ಮೇಲೂ ಬರಬಹುದು, ಏಕೆಂದರೆ ರಾಜನು ಇರುವೆಯ ಕಥೆಯಿಂದ ಕಲ್ಲಾಗಿದ್ದಾನೆ, ರಾಣಿಯೂ ಅದೇ ಕಥೆಯಿಂದ ಕಲ್ಲಾಗಿದ್ದಾಳೆ ಎಂದು ನವಿಲುಗಳಿಗೆ ಚಿಂತೆ ಕಾಡುತ್ತದೆ. ಗಂಡು ನವಿಲು ಹೆಣ್ಣು ನವಿಲಿಗೆ ಹೇಳುತ್ತದೆ, ನಮ್ಮ ಮೇಲೂ ಅಪಾಯ ಕಾದಿದೆ. ಏಕೆಂದರೆ ನಿಮ್ಮ ಹೆಂಗಸರ ಹೊಟ್ಟೆಯಲ್ಲಿ ಯಾವ ಮಾತೂ ನಿಲ್ಲುವುದಿಲ್ಲ. ಹೆಣ್ಣು ನವಿಲು ಹೇಳುತ್ತದೆ, ಪ್ರಿಯಕರನೇ, ನಾವು ಇಲ್ಲಿಂದ ದೂರ ಹೋಗೋಣ. ಗಂಡು ನವಿಲು ಹೇಳುತ್ತದೆ, ಮೂರ್ಖಳೇ, ದೂರ ಹೋಗುವುದರಿಂದ ಏನು ಪ್ರಯೋಜನ? ಈ ಸಂಕಟ ನಮ್ಮನ್ನು ಭೂಮಿಯ ಯಾವ ಮೂಲೆಯಲ್ಲೂ ಬಿಡುವುದಿಲ್ಲ. ಈ ಅಪಾಯ ಯಾವಾಗಲೂ ನಮ್ಮ ಮೇಲೆ ತೂಗುತ್ತಲೇ ಇರುತ್ತದೆ. ತಿಳಿಯದೆಯೋ ತಿಳಿದೋ ಈ ಮಾತು ನಮ್ಮ ಬಾಯಿಂದ ಬಂದರೆ ನಾವು ಕಲ್ಲಾಗಿ ಹೋಗುತ್ತೇವೆ. ಈ ವಿಷಯವನ್ನು ಯೋಚಿಸಿ ನವಿಲುಗಳು ಬಹಳ ದುಃಖಿತವಾಗುತ್ತವೆ. ಹಗಲು ರಾತ್ರಿ ಇದೇ ದುಃಖವು ಅವುಗಳನ್ನು ತಿನ್ನುತ್ತದೆ. ಈ ಯೋಚನೆಯಿಂದ ಅವು ಊಟ ಮಾಡುವುದಿಲ್ಲ, ನೆಮ್ಮದಿಯಿಂದ ನಿದ್ರಿಸುವುದಿಲ್ಲ.
ನಮ್ಮ ಬಾಯಿಂದ ಈ ಮಾತು ತಪ್ಪಿಯೂ ಹೊರಬಂದರೆ ಇಬ್ಬರು ಪತಿ ಪತ್ನಿ ಕಲ್ಲಾಗಿ ಹೋಗುತ್ತೇವೆ ಎಂಬ ಚಿಂತೆ ಅವುಗಳನ್ನು ಕಾಡುತ್ತದೆ. ಹೀಗೆ ಯೋಚಿಸಿ ಗಂಡು ನವಿಲು ಒಂದು ಉಪಾಯ ಮಾಡುತ್ತದೆ. ನಾನು ಎಲ್ಲಾ ಇರುವೆಗಳನ್ನು ನಾಶ ಮಾಡಿದರೆ ಈ ಸಮಸ್ಯೆ ಮುಗಿದು ಹೋಗಬಹುದು. ಏಕೆಂದರೆ ಈ ಎಲ್ಲಾ ಅವಾಂತರಕ್ಕೆ ಇರುವೆಗಳೇ ಕಾರಣ ಎಂದುಕೊಳ್ಳುತ್ತದೆ. ಗಂಡು ನವಿಲು ಹೆಣ್ಣು ನವಿಲಿಗೆ ಹೇಳುತ್ತದೆ, ಪ್ರಿಯೇ, ನಾವು ಸೃಷ್ಟಿಯಿಂದ ಎಲ್ಲಾ ಇರುವೆಗಳನ್ನು ನಾಶ ಮಾಡಿದರೆ ಇರುವೆಗಳ ಸಂಕಟ ಮುಗಿದು ಹೋಗುತ್ತದೆ. ಹೆಣ್ಣು ನವಿಲು ಈ ಮಾತಿಗೆ ಒಪ್ಪಿಕೊಳ್ಳುತ್ತದೆ ಮತ್ತು ಅವು ಎಲ್ಲಾ ಇರುವೆಗಳನ್ನು ಕೊಂದು ತಿನ್ನಲು ಪ್ರಾರಂಭಿಸುತ್ತವೆ. ನವಿಲುಗಳ ಹಾವಳಿ ಎಷ್ಟರ ಮಟ್ಟಿಗೆ ಇತ್ತೆಂದರೆ ಎಲ್ಲಾ ಇರುವೆಗಳು ಹೆದರಿಕೊಂಡು ಬಿಲಗಳನ್ನು ತೋಡಿ ಭೂಮಿಯೊಳಗೆ ಅಡಗಿಕೊಂಡವು. ನವಿಲುಗಳು ಎಲ್ಲಿಯಾದರೂ ಇರುವೆ ಕಂಡರೆ ತಕ್ಷಣವೇ ಹಿಡಿದು ಬಿಡುತ್ತಿದ್ದವು. ನವಿಲುಗಳ ಈ ಭಯದಿಂದಾಗಿ ಯಾವುದೇ ಇರುವೆ ಹೊರಗೆ ಬರುತ್ತಿರಲಿಲ್ಲ. ಎಲ್ಲಾ ಇರುವೆಗಳು ಭೂಮಿಯೊಳಗೆ ತಮ್ಮ ಬಿಲಗಳನ್ನು ಮಾಡಿಕೊಂಡು ಅಲ್ಲೇ ಕುಳಿತು ಬಿಟ್ಟವು. ಬಹಳ ಸಮಯ ಕಳೆದ ನಂತರ ಇರುವೆಗಳಿಗೆ ಹಸಿವು ಕಾಡಲಾರಂಭಿಸಿತು. ಏಕೆಂದರೆ ಆಹಾರ ಬಿಲದಲ್ಲಿ ಸಿಗುವುದಿಲ್ಲ, ಆಹಾರ ಸಿಗುವುದು ಹೊರಗೆ. ಆಹಾರಕ್ಕಾಗಿ ಒಂದು ಇರುವೆ ಹೊರಗೆ ಬಂದ ತಕ್ಷಣ ಗಂಡು ನವಿಲು ಅದನ್ನು ಹಿಡಿದು ಕೊಂದು ಬಿಡುತ್ತಿತ್ತು. ಒಂದು ಇರುವೆ ಮತ್ತು ಒಂದು ಗಂಡು ಇರುವೆ ಬಿಲದೊಳಗೆ ಆಹಾರಕ್ಕಾಗಿ ತಪ್ಪುತ್ತಾ ಶ್ರೀ ವಿಷ್ಣುವಿನ ಭಜನೆಯನ್ನು ಜೋರಾಗಿ ಮಾಡಲು ಪ್ರಾರಂಭಿಸಿದವು. ಭಕ್ತಿ ಮಾಡುತ್ತಾ ಮಾಡುತ್ತಾ ತಾವು ಎಲ್ಲಿದ್ದೇವೆ, ಹೇಗಿದ್ದೇವೆ ಎಂಬುದು ಅವುಗಳಿಗೆ ತಿಳಿದಿರಲಿಲ್ಲ. ಅವು ಘೋರ ತಪಸ್ಸಿನಲ್ಲಿ ಲೀನವಾದವು. ಕೊನೆಗೆ ಶ್ರೀ ಹರಿ ವಿಷ್ಣುವು ಅವರಿಗೆ ದರ್ಶನ ನೀಡಿ, ಇರುವೆಗಳೇ, ನಿಮಗೆ ಏನು ಬೇಕೋ ಕೇಳಿಕೊಳ್ಳಬಹುದು, ನಿಮ್ಮ ಭಕ್ತಿಗೆ ನಾವು ಪ್ರಸನ್ನರಾಗಿದ್ದೇವೆ ಎನ್ನುತ್ತಾನೆ. ಏಕೆಂದರೆ ಇರುವೆಗಳು ನಿರಂತರವಾಗಿ ಭಕ್ತಿ ಮಾಡಿದ್ದವು, ನೀರು ಆಹಾರ ಸೇವಿಸಿರಲಿಲ್ಲ. ಆದ್ದರಿಂದ ಭಗವಾನ್ ವಿಷ್ಣು ಬೇಗನೆ ಪ್ರಸನ್ನರಾಗಿ, ನಿಮಗೆ ಏನು ಬೇಕೋ ಕೇಳಿ, ನಾವು ನಿಮ್ಮ ಭಕ್ತಿಯಿಂದ ಬಹಳ ಸಂತುಷ್ಟರಾಗಿದ್ದೇವೆ ಎಂದರು. ಹಲವಾರು ದಿನಗಳಿಂದ ಹಸಿದು ಬಾಯಾರಿದ ಇರುವೆಗಳು ಒಂದೇ ಮಾತನ್ನು ಹೇಳುತ್ತವೆ, ಪ್ರಭುವೇ, ನೀವು ನಮಗೆ ವರ ನೀಡುವುದಾದರೆ ನಮ್ಮ ಹೊಟ್ಟೆಗೆ ಗಂಟು ಹಾಕಿಬಿಡಿ. ನಮ್ಮ ಹೊಟ್ಟೆಯೇ ಇಲ್ಲದಿದ್ದರೆ ನಾವು ಹೊರಗೆ ಏಕೆ ಹೋಗುತ್ತೇವೆ ಮತ್ತು ನವಿಲುಗಳು ನಮ್ಮನ್ನು ತಿನ್ನುವುದಿಲ್ಲ ಎಂದು ಅವು ಯೋಚಿಸಿದ್ದವು. ಆದ್ದರಿಂದಲೇ ಅವು ಪ್ರಭುವೇ, ನಮ್ಮ ಹೊಟ್ಟೆಗೆ ಗಂಟು ಹಾಕಿ ಎಂದು ಕೇಳಿಕೊಂಡವು. ಭಗವಾನ್ ವಿಷ್ಣುವು ತಥಾಸ್ತು ಎನ್ನುತ್ತಾರೆ ಮತ್ತು ಇರುವೆಗಳ ಹೊಟ್ಟೆಯಲ್ಲಿ ಗಂಟು ಬೀಳುತ್ತದೆ. ಇಂದಿಗೂ ಆ ಇರುವೆಗಳ ಹೊಟ್ಟೆಯಲ್ಲಿ ಗಂಟು ಇದೆ, ಇರುವೆಗಳಿಗೆ ಹೊಟ್ಟೆ ಇರುವುದಿಲ್ಲ. ನಂತರ ಇರುವೆಗಳು ವಿಷ್ಣುವಿಗೆ ಹೇಳುತ್ತವೆ, ಪ್ರಭುವೇ, ನಮ್ಮ ಹೊಟ್ಟೆಗೆ ಗಂಟು ಬಿದ್ದಿದೆ, ಆದರೆ ನಮಗೆ ಇನ್ನೂ ನವಿಲುಗಳಿಂದ ಅಪಾಯವಿದೆ. ನವಿಲುಗಳು ನಮ್ಮನ್ನು ಕಾಯುತ್ತಾ ಭೂಮಿಯ ಮೇಲೆ ಕುಳಿತಿವೆ. ಅವು ನಮ್ಮನ್ನು ನೋಡಿದ ತಕ್ಷಣ ಕೊಂದು ಬಿಡುತ್ತವೆ. ಭಗವಾನ್ ವಿಷ್ಣುವು ನವಿಲಿಗೆ ಹೇಳುತ್ತಾರೆ, ನವಿಲವೇ, ನೀನು ಇರುವೆಗಳನ್ನು ಬೇಟೆಯಾಡುವುದನ್ನು ನಿಲ್ಲಿಸು. ಇದರಲ್ಲಿ ಇರುವೆಗಳ ಯಾವುದೇ ದೋಷವಿಲ್ಲ. ದೋಷಿ ಆ ರಾಜನಾಗಿದ್ದನು. ಏಕೆಂದರೆ ರಾಜನು ಕರೋಶಾಸ್ತ್ರವನ್ನು ಕಲಿತಿದ್ದನು. ಅದಕ್ಕಾಗಿಯೇ ಅವನು ಎಲ್ಲಾ ಜೀವಿ ಜಂತುಗಳ ಭಾಷೆಯನ್ನು ಅರ್ಥಮಾಡಿಕೊಳ್ಳಲು ಸಮರ್ಥನಾಗಿದ್ದನು. ಅದರ ಜೊತೆಗೆ ಅವನು ಆ ಭಾಷೆಗಳನ್ನು ಅರ್ಥಮಾಡಿಕೊಳ್ಳುವುದಲ್ಲದೆ ಅವುಗಳ ರೂಪವನ್ನು ಬದಲಾಯಿಸಲು ಸಮರ್ಥನಾಗಿದ್ದನು. ಅವನು ಪಶು ಪಕ್ಷಿಗಳ ರೂಪವನ್ನು ಧರಿಸುತ್ತಿದ್ದನು ಮತ್ತು ಆ ಪಕ್ಷಿಗಳೊಂದಿಗೆ ಸಂಭೋಗವನ್ನು ಮಾಡುತ್ತಿದ್ದನು. ಆ ಪಶು ಪಕ್ಷಿಗಳು ಗರ್ಭಧರಿಸಿದಾಗ ಅವನು ಅವುಗಳನ್ನು ಬಿಟ್ಟು ಮನುಷ್ಯನಾಗುತ್ತಿದ್ದನು ಮತ್ತು ಅಂತಹ ಪಶು ಪಕ್ಷಿಗಳನ್ನು ನೋಡಿ ಜೋರಾಗಿ ನಗುತ್ತಿದ್ದನು. ಅವನ ಇಂತಹ ಮೂರ್ಖತನದಿಂದಾಗಿಯೇ ಇಂದು ಈ ರಾಜನು ಕಲ್ಲಾಗಿ ಬಿದ್ದಿದ್ದಾನೆ. ಗಂಡು ನವಿಲು ಕೇಳುತ್ತದೆ, ಪ್ರಭುವೇ, ಅವನ ಹೆಂಡತಿಯ ಅವನ ರಾಣಿಯ ದೋಷವೇನು? ಶ್ರೀ ಹರಿವಿಷ್ಣು ಹೇಳುತ್ತಾರೆ, ಅವನ ಹೆಂಡತಿಯೂ ಅವನ ಈ ಪಾಪದಲ್ಲಿ ಭಾಗಿಯಾಗಿದ್ದಾಳೆ. ಏಕೆಂದರೆ ಅವನ ಹೆಂಡತಿ ಅವನನ್ನು ತಡೆದಿದ್ದರೆ ಅವನು ಇಷ್ಟು ದೊಡ್ಡ ಪಾಪವನ್ನು ಮಾಡುತ್ತಿರಲಿಲ್ಲ. ಆದ್ದರಿಂದ ಅವನ ರಾಣಿಯು ಈ ಪಾಪದ ಭಾಗಿಯಾಗಿದ್ದಾಳೆ. ಅದಕ್ಕಾಗಿಯೇ ಅವಳು ಇಂದು ಕಲ್ಲಾಗಿದ್ದಾಳೆ. ಶ್ರೀ ಹರಿಯ ಮಾತುಗಳನ್ನು ಕೇಳಿದ ನಂತರ ನವಿಲು ಹೇಳುತ್ತದೆ, ಪ್ರಭುವೇ, ರಾಣಿಯು ನಮಗೆ ಹೇಳಿದ ಈ ಮಾತನ್ನು ನಾವು ಬೇರೆಯವರಿಗೆ ಹೇಳಿದರೆ ನಾವು ಕಲ್ಲಾಗಿ ಹೋಗುತ್ತೇವೆಯೇ? ಶ್ರೀ ಹರಿ ವಿಷ್ಣು ಹೇಳುತ್ತಾರೆ, ನಿಮ್ಮ ಈ ಶಾಪವು ಈಗ ಮುಗಿದಿದೆ. ನೀವು ಯಾರಿಗಾದರೂ ಹೇಳಿದರೂ ಯಾವುದೇ ಪರಿಣಾಮವಾಗುವುದಿಲ್ಲ. ನಿಮ್ಮ ಮೇಲಿದ್ದ ಅಪಾಯವೂ ದೂರವಾಗಿದೆ. ಗಂಡು ಮತ್ತು ಹೆಣ್ಣು ನವಿಲುಗಳು ಬಹಳ ಸಂತೋಷಪಡುತ್ತವೆ. ಅವುಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಶ್ರೀ ಹರಿ ವಿಷ್ಣುವು ಅಂತರ್ಧಾನರಾಗುತ್ತಾರೆ. ಇಲ್ಲಿ ನವಿಲುಗಳ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಯಾವುದೇ ಪ್ರಾಣಿಗೆ ಅಥವಾ ಪಕ್ಷಿಗೆ ಸಂತೋಷವಾದರೆ ಅದು ಕುಣಿಯಲು ನರ್ತಿಸಲು ಪ್ರಾರಂಭಿಸುತ್ತದೆ. ಅದೇ ರೀತಿ ಗಂಡು ನವಿಲಿಗೂ ಆಯಿತು. ತನ್ನ ಮೇಲಿನ ಅಪಾಯ ದೂರವಾಗಿದೆ ಎಂದು ತಿಳಿದಾಗ ಅದು ಸಂತೋಷದಿಂದ ಕುಣಿಯಲು ಪ್ರಾರಂಭಿಸಿತು.
ಜೋರಾಗಿ ಕುಣಿಯಿತು.
ಅದರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅದು ಸಂತೋಷದಿಂದ ಹುಚ್ಚನಂತೆ ಕುಣಿಯುತ್ತಿತ್ತು. ನಂತರ ನವಿಲು ಸಂತೋಷದಿಂದ ಕುಣಿಯುತ್ತಾ ತನ್ನ ಕಾಲುಗಳ ಕೆಳಗೆ ನೋಡಿದಾಗ ಅದರ ಕಾಲುಗಳು ಒಡೆದು ಕೊಳಕಾಗಿದ್ದವು. ತನ್ನ ಕಾಲುಗಳನ್ನು ನೋಡಿ ನವಿಲು ಅಳಲು ಪ್ರಾರಂಭಿಸುತ್ತದೆ. ಮೊದಲು ನನ್ನ ಕಾಲುಗಳು ಎಷ್ಟು ಸುಂದರವಾಗಿದ್ದವು, ಆದರೆ ಇಂದು ಇಷ್ಟು ಒಡೆದು ಕೊಳಕಾಗಿವೆಯಲ್ಲ. ನನ್ನ ಇಡೀ ದೇಹ ಸುಂದರವಾಗಿದೆ, ಆದರೆ ನನ್ನ ಕಾಲುಗಳು ಮಾತ್ರ ಏಕೆ ಇಷ್ಟು ಒಡೆದು ಕೊಳಕಾಗಿವೆ ಎಂದು ಯೋಚಿಸುತ್ತದೆ. ನವಿಲಿನ ಕಾಲುಗಳು ಒಡೆಯಲು ಕಾರಣ ಇರುವೆಗಳನ್ನು ತಿಂದಿದ್ದು. ಏಕೆಂದರೆ ಅದು ಬಹಳಷ್ಟು ಇರುವೆಗಳನ್ನು ಕೊಂದು ತಿಂದಿತ್ತು. ಹೆಣ್ಣು ನವಿಲು ಕೂಡ ತಿಂದಿತ್ತು. ಅದಕ್ಕಾಗಿಯೇ ಅವುಗಳ ಕಾಲುಗಳು ಒಡೆದು ಹೋಗಿದ್ದವು. ಇಂದಿಗೂ ಯಾವುದೇ ಮನುಷ್ಯ ಇರುವೆಗಳನ್ನು ತಿಂದರೆ ಅವನ ಶರೀರದಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಏಳುತ್ತವೆ. ನೀವು ಹೆಚ್ಚು ಇರುವೆಗಳನ್ನು ತಿಂದರೆ ನಿಮ್ಮ ದೇಹವು ಒಡೆಯಲು ಪ್ರಾರಂಭಿಸುತ್ತದೆ. ಹಾವು ತನ್ನ ಪೊರೆಯನ್ನು ಏಕೆ ಕಳಚುತ್ತದೆ? ಏಕೆಂದರೆ ಹಾವು ಇರುವೆಗಳನ್ನು ತಿನ್ನುತ್ತದೆ ಮತ್ತು ಅದರಿಂದ ಅದರ ಚರ್ಮ ಒಡೆದು ಹೋಗುತ್ತದೆ. ಅದೇ ರೀತಿ ನವಿಲಿನ ಕಾಲುಗಳು ಒಡೆದು ಅವು ಕೊಳಕಾಗಿದ್ದವು. ಆದ್ದರಿಂದ ನವಿಲು ತನ್ನ ಕಾಲುಗಳನ್ನು ನೋಡಿ ಜೋರಾಗಿ ಅಳಲು ಪ್ರಾರಂಭಿಸಿತು. ಹೆಣ್ಣು ನವಿಲು ಗಂಡು ನವಿಲಿಗೆ ಧೈರ್ಯ ಹೇಳುತ್ತಾ ಆಗಿದ್ದು ಆಗಿಹೋಯಿತು, ಅಳುವುದರಿಂದ ಏನೂ ಪ್ರಯೋಜನವಿಲ್ಲ ಎನ್ನುತ್ತದೆ. ಗಂಡು ನವಿಲು ಕುಣಿಯುತ್ತಾ ಜೋರಾಗಿ ಅಳುತ್ತಿತ್ತು. ಅದರಿಂದ ಅದರ ಕಣ್ಣುಗಳಿಂದ ಕಣ್ಣೀರಿನ ಧಾರೆ ಹರಿಯುತ್ತಿತ್ತು. ಹೆಣ್ಣು ನವಿಲು ಗಂಡು ನವಿಲಿಗೆ ಧೈರ್ಯ ಹೇಳುತ್ತಾ ಅದರ ಕಣ್ಣೀರನ್ನು ಕೆಳಗೆ ಬೀಳದಂತೆ ತಡೆಯಲು ಪ್ರಯತ್ನಿಸುತ್ತದೆ. ಆದರೆ ತಡೆಯಲು ಸಾಧ್ಯವಾಗುವುದಿಲ್ಲ. ಹೆಣ್ಣು ನವಿಲಿಗೆ ಕೈಗಳಿಲ್ಲ, ಆದರೆ ತನ್ನ ಕೊಕ್ಕಿನಿಂದ ಒಂದೊಂದೇ ಕಣ್ಣೀರಿನ ಹನಿಯನ್ನು ಎತ್ತಿ ತನ್ನ ಬಾಯಿಯಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸುತ್ತದೆ. ಆದರೆ ಎಷ್ಟು ಅಂತ ಬಾಯಿಯಲ್ಲಿ ಇಟ್ಟುಕೊಳ್ಳಲು ಸಾಧ್ಯ? ಕಣ್ಣೀರು ನೇರವಾಗಿ ಹೆಣ್ಣು ನವಿಲಿನ ಹೊಟ್ಟೆಗೆ ಹೋಗುತ್ತಿತ್ತು. ಈ ರೀತಿ ಪ್ರತಿ ಬಾರಿಯೂ ಹೆಣ್ಣು ನವಿಲು ಗಂಡು ನವಿಲಿನ ಕಣ್ಣೀರನ್ನು ತಡೆಯುತ್ತಿತ್ತು ಮತ್ತು ಗಂಡು ನವಿಲು ಕುಣಿಯುತ್ತಾ ಜೋರಾಗಿ ಅಳುತ್ತಿತ್ತು. ನವಿಲಿನ ಕಣ್ಣೀರನ್ನು ಮತ್ತು ಹೆಣ್ಣು ನವಿಲಿನ ಪ್ರೀತಿಯನ್ನು ಕಂಡು ಭಗವಾನ್ ಶ್ರೀ ಹರಿ ಮತ್ತೆ ದರ್ಶನ ನೀಡಿ ಹೆಣ್ಣು ನವಿಲಿಗೆ ಆಶೀರ್ವಾದ ಮಾಡಿ ನಿಮ್ಮ ಪ್ರೀತಿ ಹೀಗೆಯೇ ಸದಾ ಇರಲಿ ಎಂದು ಹೇಳುತ್ತಾರೆ. ಈ ಆಶೀರ್ವಾದದ ಕಾರಣದಿಂದ ಇದನ್ನು ಆಶೀರ್ವಾದವೆನ್ನಿ ಅಥವಾ ಶಾಪವೆನ್ನಿ ನವಿಲು ಎಂದಿಗೂ ಸಂಭೋಗ ಮಾಡುವುದಿಲ್ಲ. ಏಕೆಂದರೆ ನವಿಲು ಕುಣಿದಾಗ ಅದರ ಕಣ್ಣಿನಿಂದ ಕಣ್ಣೀರು ಬೀಳುತ್ತದೆ ಮತ್ತು ಆ ಕಣ್ಣೀರನ್ನು ಹೆಣ್ಣು ನವಿಲು ಕುಡಿಯುತ್ತದೆ ಮತ್ತು ಆ ಕಣ್ಣೀರಿನಿಂದಲೇ ಹೆಣ್ಣು ನವಿಲು ಗರ್ಭಿಣಿಯಾಗುತ್ತದೆ. ಭಗವಾನ್ ಶ್ರೀ ಹರಿ ನವಿಲುಗಳಿಗೆ ಆಶೀರ್ವಾದ ಮಾಡಿ ನಿಮ್ಮ ಭಕ್ತಿ ಧನ್ಯ, ನೀವು ಧನ್ಯರು. ಒಂದು ಕಾಲ ಬರುತ್ತದೆ, ಆಗ ನಿಮ್ಮ ಗರಿಯನ್ನು ಕಿರೀಟವನ್ನಾಗಿ ಧರಿಸುತ್ತಾರೆ ಎಂದು ಹೇಳುತ್ತಾರೆ. ಅದಕ್ಕಾಗಿಯೇ ಶ್ರೀಕೃಷ್ಣನ ರೂಪದಲ್ಲಿ ಶ್ರೀ ಹರಿ ಭೂಮಿಗೆ ಬಂದಾಗ ಅವರು ನವಿಲುಗರಿಯನ್ನು ತಮ್ಮ ಕಿರೀಟದಲ್ಲಿ ಧರಿಸುತ್ತಾರೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.